ಕಡೂರು ಉಪವಿಭಾಗಕ್ಕೆ ಸಂಬಂಧಿಸಿದ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ನೂತನ ಕಟ್ಟಡವನ್ನು ಚಿಕ್ಕಮಗಳೂರು ಶಾಸಕರಾದ ಎಚ್.ಡಿ. ತಮ್ಮಯ್ಯ ಹಾಗೂ ಕಡೂರು ಶಾಸಕರಾದ ಕೆ.ಎಸ್. ಆನಂದ್ ರವರು ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಕಟ್ಟಡದ ಪರಿಶೀಲನೆ ನಡೆಸಿದರು. ನಂತರ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ನಂತರ ಶಾಸಕರಾದ ತಮ್ಮಯ್ಯನವರು ನೂತನ ಕಟ್ಟಡದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಹಲವಾರು ಕಳೆದ 25 ವರ್ಷಗಳಲ್ಲಿ ಹಲವಾರು ಸರ್ಕಾರಿ ಕಟ್ಟಡಗಳ ಉದ್ಘಾಟನೆಗೆ ಭಾಗವಹಿಸಿದೆ. ಆದರೆ ನಾವು ನೋಡಿದ ಎಲ್ಲ ಸರ್ಕಾರಿ ಕಟ್ಟಡಗಳಿಗಿಂತ ಇವತ್ತು ಏನು ಈ KRDLನ ಈ ಕಟ್ಟಡ ಉದ್ಘಾಟನೆ ಮಾಡಿದ್ವಿ, ಅದೆಲ್ಲ ಕಟ್ಟಡಗಳಿಗೆ ಮಾದರಿಯಾದಂಥ ನೂತನ ಕಟ್ಟಡ ಕಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾವು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇದರ ಅಂದಾಜು ವೆಚ್ಚ 1 ಕೋಟಿ 39 ಲಕ್ಷ. ನೀವು ನಾವೆಲ್ಲ ನೋಡಿದ್ವಿ, ಇದು 30 ಗುಂಟೆ ಜಾಗದಲ್ಲಿರ್ತಕ್ಕಂಥ ಈ ಕಟ್ಟಡ ಕೇವಲ 1 ಕೋಟಿ 39 ಲಕ್ಷಕ್ಕೆ ಇಷ್ಟೊಂದು ಸುಂದರವಾದ ಕಟ್ಟಡ ಕಟ್ಟಿದ್ದಾರೆ. ಅದಕ್ಕೆ ಅವ್ರನ್ನ ಅಭಿನಂದಿಸ್ತಾ ಮತ್ತೊಂದು ಅವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AW ಮತ್ತು ಇಂಜಿನಿಯರ್ಗಳು ಒಂದು ಕಿವಿ ಮಾತು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನಾವೆಲ್ಲ ಇದೊಂದು ಸರ್ಕಾರಿ ಸ್ವಾಮ್ಯತೆ ಇರ್ತಕ್ಕಂಥ ಒಂದು ಇಲಾಖೆ, ನಮ್ಮ ಎಲ್ಲ ಸರ್ಕಾರದ ಯೋಜನೆಗಳ ಅಭಿವೃದ್ಧಿ ಯೋಜನೆಗಳ ಹಣವನ್ನ ನಾವು ಈ ಇಲಾಖೆಗೇನೆ ಹೆಚ್ಚು ಕೊಡ್ತಾ ಇದ್ದೇವೆ. ಹಾಗಾಗಿ ಸರ್ಕಾರದಿಂದ ಬರುವಂತ ಅನುದಾನವನ್ನ ಈ ಇಲಾಖೆ ಕೊಡುವಾಗ ಸಾರ್ವಜನಿಕರ ಹಣ, ಅದು ಸರ್ಕಾರದ ಹಣ ಅಂತೇಳಿ ಸಾರ್ವಜನಿಕರ ಹಣ, ಇದನ್ನೇಗೆ ಪೋಲಾಗ್ದಂಗೆ ಇಷ್ಟು ಚಂದ ಕಟ್ಟಿದಿರಿ. ಅದೇ ರೀತಿ ನಮ್ಮ ಕ್ಷೇತ್ರ ಕಡೂರು ಕ್ಷೇತ್ರ ಇರ್ಬೋದು, ಚಿಕ್ಕಮಗಳೂರು ಕ್ಷೇತ್ರ ಇರ್ಬೋದು, ಇಡೀ ಜಿಲ್ಲೆನಲ್ಲಿ ನೀವು ಇಷ್ಟೇ ಕಾಮಗಾರಿಗಳನ್ನ, ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಬೇಕು ಅಂತೇಳಿ ಒಂದು ಕಿವಿ ಮಾತನ್ನ ಈ ಇಲಾಖೆಯ ಇಂಜಿನಿಯರ್ಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು KRDL ಸಂಸ್ಥೆ ಸುಮಾರು 1974ರಲ್ಲಿ ದೇವರಾಜ ಅರಸರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದಂಥ, ಅಂದು ಭೂಸೇನಾ ನಿಗಮ ಅಂತೇಳಿ ಇತ್ತು, ನಂತರ ಅದು KRDL ಅಂತ ಆಗಿದೆ. ನನಗೆ ಗೊತ್ತು, ಅದು ಬಹುಶಃ 1980ರ ದಶಕದಲ್ಲಿ ಬ್ರಿಗೇಡಿಯರ್ ಮಲ್ಲಪ್ಪನವರು ಈ ಒಂದು ಸಂಸ್ಥೆನ ಬಹಳ ಉನ್ನತ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಬ್ರಿಗೇಡಿಯರ್ ಮಲ್ಲಪ್ಪನವರು ಈ ಸುಮಾರು ಒಂದು 10-15 ವರ್ಷದಲ್ಲಿ ಹಲವಾರು ಜನ ನಿರುದ್ಯೋಗ ಹೊಂದಿರತಕ್ಕಂಥ ಇಂಜಿನಿಯರ್ ಪದವೀಧರರಿಗೆ ನೌಕರಿ ಕೊಡೋದ್ರ ಮುಖಾಂತರ, ಈ ಇಂಜಿನಿಯರಿಂಗ್ ಪದವೀಧರ ಸಿವಿಲ್ ಇಂಜಿನಿಯರಿಂಗ್ ಓದಿದವರಿಗೆ ನೌಕರಿ ಕೊಡೋದ್ರ ಮುಖಾಂತರ ಈ ಸಂಸ್ಥೆನ ಹುಟ್ಟಾಕಿ ಸಂಸ್ಥೆನ ಎತ್ತರಕ್ಕೆ ಬೆಳೆಸಿದ್ದಾರೆ. ಅವರ ಹೆಸರು ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನಾನು ಕಳೆದ ವರ್ಷ ಅಕ್ಕ ಸಮ್ಮೇಳನಕ್ಕೆ ಅಮೆರಿಕಕ್ಕೆ ಹೋದಾಗ ಮೇರಿಲ್ಯಾಂಡಿಗೆ ಸುತ್ತೂರು ಜಗದ್ಗುರುಗಳ ಜೊತೆ ಒಬ್ಬರು ಮನೆಗೆ ಪೂಜೆ ಕರ್ಕೊಂಡು ಹೋಗ್ತಾರೆ. ಅದು ಹೋದಾಗ ಗೊತ್ತಾಗ್ತದೆ ಅದು ಯಾರ ಮನೆ ಅಂತ ಹೇಳಿದ್ರೆ ಈ ಬ್ರಿಗೇಡಿಯರ್ ಮಲ್ಲಪ್ಪನವರ ಮಗಳ ಮನೆ ಅಂತ. ಅಲ್ಲೂ ಸಹ ಇವ್ರ ಬಗ್ಗೆ ಒಳ್ಳೆಯ ಹೆಸರಿದೆ ಅಂತ ಹೇಳಿದ್ರೆ, ಒಂದು ಸಂಸ್ಥೆ ಕಟ್ಟಿದ್ರೆ ಎಲ್ಲ ತೋಲ ಅವ್ರ ಹೆಸರು ಶಾಶ್ವತವಾಗಿರ್ತದೆ.
ನಂತರ ಕಡೂರು ಶಾಸಕರಾದ ಕೆ.ಎಸ್. ಆನಂದ್ ಮಾತನಾಡಿ, ಕಡೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ನೂತನ ಕಟ್ಟಡ ಆರಂಭವಾಗಿರುವ ಬಗ್ಗೆ ಸಂತಸವನ್ನ ಹಂಚಿಕೊಂಡರು.
ನಾವು ನೋಡಿದಂತ ಅನೇಕ ಸರ್ಕಾರಿ ಕಟ್ಟಡದಲ್ಲಿ ಒಂದು ಕಡಿಮೆ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಅದ್ಭುತ ಕಟ್ಟಡ ಅಂತ ಹೇಳಿದ್ರೆ ಈ ಒಂದು KRDL ಕಟ್ಟಡ.
ಬಹುಶಃ ನಾನು ಈ ಕಟ್ಟಡದ ಒಂದು ನಿರ್ಮಾಣದ ಹಂತದಲ್ಲಿ ಒಂದು ವೀಕ್ಷಣೆಗೆ ಅಂತೇಳಿ ಬಂದಿದ್ದೆ. ಆ ಒಂದು ಸಂದರ್ಭದಲ್ಲೂ ಕೂಡ ಈ ಕಟ್ಟಡ ಇಷ್ಟು ಸುಂದರವಾಗಿ ಬರುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ಆದ್ರೆ ಇವತ್ತು ಇದು ಉದ್ಘಾಟನೆಗೆ ಬಂದಂತ ಸಂದರ್ಭದಲ್ಲಿ ನೋಡೋಂಥ ಸಂದರ್ಭದಲ್ಲಿ ಬಹುಶಃ ಕಡೂರಲ್ಲಿರ್ತಕ್ಕಂಥ ಅಥವಾ ಈ ಸುತ್ತಮುತ್ತ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಟ್ಟಡಕ್ಕಿಂತ ಇದೊಂದು ಒಳ್ಳೆಯ ಅದ್ಭುತವಾದ ಸುಂದರವಾದ ಕಟ್ಟಡ ಅಂತ ನಾನು ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಇಂಥ ಸುಂದರವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸಿದಂಥ KRDL ಸಂಸ್ಥೆಯ ಎಲ್ಲ ಇಂಜಿನಿಯರ್ಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಮೊದಲನೇದಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟ ಬಯಸ್ತೇನೆ. ಇವತ್ತು KRDL ಸಂಸ್ಥೆ ಸಾಕಷ್ಟು ಗ್ರಾಮೀಣ ರಸ್ತೆಗಳ ಒಂದು ನಿರ್ಮಾಣದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ. ಈ ಒಂದು ಸಂಸ್ಥೆಯ ಮುಖಾಂತರ ನಿರ್ಮಾಣ ಇರತಕ್ಕಂಥ ಅನೇಕ ರಸ್ತೆಗಳ ಒಂದು ಗುಣಮಟ್ಟದ ರಸ್ತೆಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲದಕ್ಕಿಂತ ವಿಶೇಷವಾಗಿ KRDL ಬಗ್ಗೆ ನಾವು ವಿಶೇಷವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಯಾವ್ದಾದ್ರು ಕೂಡ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಹಣವನ್ನ ಮಂಜೂರು ಮಾಡಿಸಿ ಅದನ್ನ ಒಂದು ಇಲಾಖೆ ಕೊಟ್ಟು ಟೆಂಡರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಟೆಂಡರ್ ಪ್ರೋಸೆಸ್ ಆಗ್ಲಿಕ್ಕೆ ಒಂದು ವರ್ಷ ಸಮಯ ತಾಳುತ್ತೆ. ಆದ್ರೆ ಇಲ್ಲಿ KRDL ಸಂಸ್ಥೆಗೆ ಸುಮಾರು ಒಂದು 2 ಕೋಟಿ ರೂಪಾಯಿವರೆಗೂ ಕೂಡ ನಾವು ಯಾವುದೇ ಒಂದು ಟೆಂಡರ್ ಇಲ್ದಲೆ ಅವ್ರಿಗೆ ಒಂದು ಕಾಮಗಾರಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಂದು ಯಾವುದೇ ಒಂದು ಕಾಮಗಾರಿಗಳನ್ನ ನಾವು ಮಂಜೂರು ಮಾಡಿಸಿದ್ರೆ ಕೆಲವೇ ತಿಂಗಳುಗಳೆಲ್ಲ ಕಾಮಗಾರಿಗಳನ್ನ ಸಂಪೂರ್ಣವಾಗಿ ಅನುಷ್ಠಾನವನ್ನ ಮಾಡಲಿಕ್ಕೆ ನಮಗೆ KRDL ನಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಕಡೂರಿನಲ್ಲಿ ಈ ಒಂದು ಏನು ಈ ಸಂಸ್ಥೆ ಹಿಂದೆ KM ಕೃಷ್ಣಮೂರ್ತಿಯವರವರ ಪರಿಶ್ರಮದಿಂದ ಇಲ್ಲಿಗೆ ಡಿವಿಷನ್ ಆಫೀಸ್ ಆಯಿತು. ಅದಾದ್ಮೇಲಿಂದನೂ ಕೂಡ ಈ ಸಂಸ್ಥೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ನಾನು ಶಾಸಕನಾಗಿ ಆಯ್ಕೆ ಆದ್ಮೇಲೆ ಈ ಜಾಗದ ಸಮಸ್ಯೆ ಇತ್ತು. ಸ್ಥಳೀಯ ಗ್ರಾಮದವರು, ಕೆಲ ಅಕ್ಕಪಕ್ಕ ಗ್ರಾಮದವರು ಇದು ದಸರಾ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಮೀಸಲಿಡ್ಬೇಕು, ಇಲ್ಲಿ ಕೊಡಬಾರ್ದು ಅಂತಕ್ಕಂಥ ಒತ್ತಾಯ ಮಾಡಿದ್ರು. ಕೊನೆಗೆ ನಾನು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಮುಖಂಡರುಗಳನ್ನ ಮನವೊಲಿಸಿ ಏನು ಇದು ಒಂದು ಸರ್ವೆ ನಂಬರ್ 2 ಎಕರೆ 10 ಗುಂಟೆ ಜಾಗ ಇದೆ, ಅದರಲ್ಲಿ 30 ಗುಂಟೆ ಜಾಗ ಲ್ಯಾಂಡ್ ಆರ್ಮರಿಗೆ KRDL ಆಗಿದೆ. ಆ ಜಾಗದ ಸಮಸ್ಯೆ ಏನಿತ್ತು ಅದನ್ನ ಗ್ರಾಮಸ್ಥರುಗಳ ಎಲ್ಲ ಸಹಕಾರದಿಂದ ಅದನ್ನ ಸಂಪೂರ್ಣವಾಗಿ ಒಂದು ಮಾತುಕತೆಯ ಮುಖಾಂತರ ಬಗೆಹರಿಸಿ ಇವತ್ತು ಈ ಒಂದು ಜಾಗವನ್ನ ಕಟ್ಟಡ ನಿರ್ಮಾಣಲಿಕ್ಕೆ ನಾನೊಂದು ಅವಕಾಶ ಮಾಡಿಕೊಟ್ಟೆ. ನಾವು ವಿಶೇಷವಾಗಿ ಕಟ್ಟಡ ಇಲ್ಲಿ ಒಳ್ಳೆ ನಿರ್ಮಾಣ ಆಗಿರೋದಕ್ಕೆ ನಾವು ಮೊದಲನೇದಾಗಿ ಧನ್ಯವಾದ ಹೇಳ್ಬೇಕಾಗಿರ್ತಕ್ಕಂಥದ್ದು ಕಡೂರಳ್ಳಿ ಹಾಗೂ ಶ್ರೀರಾಮ್ಪುರ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ, ಜೊತೆ ತಂಗ್ಲಿ ಗ್ರಾಮಸ್ಥರಿಗೆ. ಯಾಕಂದ್ರೆ ಯಾವುದೇ ಭಾಗದಲ್ಲಿ ಒಂದು ಸರ್ಕಾರಿ ಜಾಗ ಇದ್ರೆ ಅದು ನಮ್ಮ ಗ್ರಾಮದ ಉಪಯೋಗಕ್ಕೆ ಅಷ್ಟೇ ಸೀಮಿತ, ನಾವು ಬೇರೆಯವ್ರಿಗೆ ಕೊಡಬಾರ್ದು ಅಂತಕ್ಕಂಥ ಮನೋಭಾವ ಸಾಕಷ್ಟು ಜನಸಾಮಾನ್ಯರಿದೆ. ಆದ್ರೆ ನಮಗೆ ಆ ರೀತಿ ಆಗ್ಲಿಲ್ಲ. ಈ ಒಂದು ಶ್ರೀರಾಮ್ಪುರ ಅಥವಾ ಕಡೂರಳ್ಳಿಯ ಭಾಗದ ಜನಗಳು ಇಲ್ಲೊಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತೊಂದು ಒಳ್ಳೆಯ ಕಟ್ಟಡ ಆಗಿರೋದ್ರಿಂದ ಸಹಜವಾಗಿ ಈ ಭಾಗದ ಎಲ್ಲಾ ಗ್ರಾಮಗಳು ಕೂಡ ಒಂದು ಒಳ್ಳೆಯ ಒಂದು ಜಮೀನುಗಳಿಗೆ ಒಂದು ಡಿಮ್ಯಾಂಡ್ ಬರುತ್ತೆ. ಯಾಕಂದ್ರೆ ಒಂದು ಸರ್ಕಾರಿ ಕಟ್ಟಡ ಇದೆ ಅಂತ ಹೇಳಿದ್ರೆ ಅಕ್ಕಪಕ್ಕದ ಜಾಗಗಳು ಕೂಡ ಹೆಚ್ಚು ಅಭಿವೃದ್ಧಿ ಹೊಂದ್ತದೆ. ಆ ನಿಟ್ಟಿನಲ್ಲಿ ಈ ಭಾಗ ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಹೊಂದ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ,
ನಂತರ ಕಾರ್ಯಕ್ರಮದ ಕೊನೆಯಲ್ಲಿ ಗಣ್ಯರಿಗೆ ಸನ್ಮಾನಿಸಿ ಗೌರವವನ್ನ ಸಮರ್ಪಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಅಭಿಯಂತರರ ಇಲಾಖೆಯ ಮುಖ್ಯಾಧಿಕಾರಿಗಳು, ತಹಶೀಲ್ದಾರ್, ಇಒ ಸೇರಿದಂತೆ ಕಡೂರಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
Isiri Today, voice of democracy.